ಓಂ. ಬೇಂದ್ರೆಯವರ ಅಭಿನಂದನ ಗ್ರಂಥ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಪ್ರಕಟವಾದದ್ದು ಇಳಿದು ಬಾ ತಾಯಿ. ಇದರಲ್ಲಿ ನಾವು ಈಗ ನೋಡ್ತಾ ಇರೋದು ಮುಂದಿನ ಪ್ರಕರಣ, ನಲವತ್ತ್ಮೂರನೇ ಪ್ರಕರಣ. ಬರೆದಂಥ ಬರಹ ಬರೆದಂಥ ಮಹನೀಯರು ಒಬ್ಬ ಇಂಗ್ಲೀಷ್ ಪ್ರಾಧ್ಯಾಪಕರು, ಬೆಂಗಳೂರಿನ ಹತ್ತಿರ ಕನಕಪುರ ಕಾಲೇಜಿನಲ್ಲಿ ಇಂಗ್ಲೀಷ್ ಪ್ರಾಧ್ಯಾಪಕರಾಗಿದ್ದರು ಶ್ರೀ ವೇಣುಗೋಪಾಲ್ ಸೊರಬ್ ಅವರು. ಅವರ ಲೇಖನದ ಶಿರೋನಾಮೆ ಏನಪ್ಪ? ಬೇಂದ್ರೆಯವರ ವಿಡಂಬನ ಕವಿತೆಗಳು. <laughs> ನಾವೆಲ್ಲ ಶ್ರೀ ಸಾಮಾನ್ಯರಿಗೆ ವಿಡಂಬನ ಅಂದ್ರೇನು, ವಿಶ್ಲೇಷಣೆನೇನು, ವಿಮರ್ಶೆ ಅಂದ್ರೇನು ಗೊತ್ತಿಲ್ಲ. ನಾವು ನೆರವಿಗಾಗಿ ನಿಘಂಟುಗಳಿಗೆ ಹೋಗಬೇಕಾಗ್ತದೆ. ವಿಡಂಬನ ಇದು ಸಂಸ್ಕೃತ ಶಬ್ದವೇ. ಇದು ಅನುಸರಿಸು, ಅನುಕರಿಸು, ಆಡಂಬರ, ಅಣಕ ಮಾಡು, ಒಂದು ನಮೂನೆ ನಾಟಕ ಮಾಡು, ಪರಿಹಾಸ್ಯ ಮಾಡು, ತಿರಸ್ಕಾರ ಮಾಡು ಅಂಥೇಳಿ, ಯುಕ್ತಿಗಳನ್ನು ಮಾಡು ಅಂಥೇಳಿ ಇರುವಂಥ ಅರ್ಥ ಈ ವಿಡಂಬನ ಅಂತಿದೆ. ಬೇಂದ್ರೆಯವರ ಕವನಗಳ ಸಂಖ್ಯೆ ಹದಿನಾಲ್ಕು ನೂರ ಐವತ್ತರ ಸನಿಹದಲ್ಲಿದೆ. ಅಲ್ಲಿ ವಿಡಂಬನ ಕವಿತೆಗಳು ಎಷ್ಟಿವೆ ಅಂತ ಈ ಅರ್ಥದಲ್ಲಿ ನೋಡಿದಾಗ ಬಹಳವಿವೆ. ಬೇಂದ್ರೆಯವರ ಜೀವನದಲ್ಲಿ ಒಂದು ಏನೋ ಒಂದು ಅವರ ಆ ಒಂದು ನಾಟಕ ರೂಪ ಅಥವಾ ಒಂದು ಅಣಕ ರೂಪ ಅಥವಾ ಪರಿಹಾಸ್ಯ ರೂಪದ ಕವಿತೆಗಳು ಸಾಕಷ್ಟಿವೆ. ಇಲ್ಲೇ ನಮ್ಮ ಶ್ರೀ ವೇಣುಗೋಪಾಲ್ ಸೊರಬವರು ಕೇವಲ ಆರು ಕವಿತೆಗಳನ್ನು ಮಾತ್ರ ತಗೊಂಡಿದ್ದಾರೆ. ಬೇಂದ್ರೆಯವರ ಕಾವ್ಯದಲ್ಲಿ ಮೊದಲಿನಿಂದಲೂ ವ್ಯಂಗ್ಯ ವಿಡಂಬನಗಳಿಗೆ ಪ್ರಮುಖ ಸ್ಥಾನವೇ ಸ್ಥಾನವಿದೆ. ನಾ ಏನು ಹೇಳಿದ್ನಲ್ಲ ಆಗಲೇ, ಎಷ್ಟು ಹುಡುಕಿದರೂ ಬೇ ಸಿಗ್ತಾವ, ಸಾಕಷ್ಟು ಸಿಗ್ತಾವೆ. ಕಟಕಿ ಕೊಂಕುಗಳನ್ನು ಅವರು ಸಾಧಿಸುವುದು ಅವರಿಗಿರುವ ಭಾಷೆಯ ಮೇಲಿನ ಪ್ರಭುತ್ವದಿಂದ ಅಂತ ಬರೀತಾರೆ. ಚತುರ ಸಂಭಾಷಣಕಾರರಾದ ಬೇಂದ್ರೆಯವರು ಕಾವ್ಯದಲ್ಲಿಯೂ ಮಾತಿನ ಚಮತ್ಕೃತಿಗಳನ್ನು ಹಲವಾರು ವಿಧವಾಗಿ ನಡೆಸಿರುವುದು ಅವರ ಕವಿತೆಗಳ ಮೆರವಣಿಗೆಯನ್ನು ನೋಡಿದವರಿಗೆ ಚೆನ್ನಾಗಿ ತಿಳಿದ ವಿಷಯವೇ. ಖರೆ ಖರೆ.
ಆದರೆ ವ್ಯಂಗ್ಯ ವಿಡಂಬನೆಗಳಲ್ಲಿ ಅವರಿಗೆ ಅವರ ಭಾಷೆ, ಆಡು ಭಾಷೆ ಸಹಕಾರಿಯಾಗುವಷ್ಟು ಬೇರೆ ಕಡೆಗಳಲ್ಲಿ ಅವರ ಗೀತಗಳ ರಚನೆಯಲ್ಲಿ ಗಂಭೀರ ಅಥವಾ ತಾತ್ವಿಕ ಕೃತಿ ರಚನೆಯಲ್ಲಿ ತೊಡಗಿದಾಗ ಉಂಟಾಗುವುದಿಲ್ಲ. ಇಲ್ಲಿ ಸರಳವಾಗಿ ಬಂದುಬಿಡ್ತದೆ. ಇದಕ್ಕೆ ಅವರು ತಮ್ಮ ಭಾಷೆಯ ಚಮತ್ಕೃತಿಗೆ ತಾವೇ ಮರಳಾಗುತ್ತಾರೆ ಎಂದು ಹೇಳಬೇಕು ಅಂತ ಬರೆದಾರೆ. ಆ ಆರು ಒಂದಕ್ಕೊಂದು ಹೇಳ್ಕೊತ ಹೋಗ್ತೇನೆ. ಒಂದನೇದ್ದ ಯಾವುದದು? ಆ ಎಲ್ಲಿದದು? ಈ ಗರಿ ಗರಿ ಕವನ ಸಂಕಲನದ ಇಪ್ಪತ್ನಾಲ್ಕನೇ ಕವನ ಕರಿ ಮರಿ ನಾಯಿ. ವಿಡಂಬನ ಮಾಡಿದಾರೆ ಅವರು. ಎಂಥ ನೋಡಿ, ಹೌದು, ಇದು ಖರೆ ಅದ. ಮನೆ ಮುಂದೆ ಒಂದು ನಾಯಿ ಬಂದ್ರೆ, ಒಂದು ಬೆಕ್ಕು ಬಂದ್ರೆ, ಒಂದು ಕೋಳಿ ಕೋಳಿ ಬಂದ್ರೆ ಹುಚ ಹುಚ ಅನ್ನುವಂಥ ಪ್ರವೃತ್ತಿ ಭಟ್ರಂಥ ವ್ಯಕ್ತಿತ್ವದವ್ರಿಗಿತ್ತು. ಕರಿಮರಿ ನಾಯಿ ಕುಯ್ಗುಡುತ್ತಿತ್ತು, ಭಟ್ಟರ ಬಾಯಿ ಒಟಗುಡುತ್ತಿತ್ತು. ಎಂಥ ಒಡಂಬಣೆ ನೋಡ್ರಿ, ವಿಡಂಬಣೆ ಎಂಥದ್ದು. ಶರಭರ ಮಳೆ ಸುರಿ ಸುರಿಯುತ್ತಲಿತ್ತು, ಕಾಲುವೆ ನೀರದು ಹರಿಯುತ್ತಲಿತ್ತು. ಬೆಚ್ಚನ ಮನೆಯ ಹೊಚ್ಚಲದೊಳಗೆ ನಿಂತರು ಭಟ್ಟರು ಹಣಕುತ ಹೊರಗೆ. ಮೆಟ್ಟಲ ನೇರಲು ಕುನ್ನಿಯು ಅತ್ತ, ಹವಣಿಸೆ ಬಾಗಿಲು ಮುಚ್ಚಿತು ಇತ್ತ. ಭಪ್ಪರೆ ಭಪ್ಪರೆ ಭಟ್ಟರೆ ಭಟ್ಟರೋ, ಕಾಯ್ದರು ಮನೆಯನು ಏನೋ ದಿಟ್ಟರು. ಓಹೋ. ಕುನ್ನಿಯು ಒಳಗೆ ಬಂದೇ ನೆಂದಿತು, ಭಟ್ಟರು ಬಂದರೆ ಕೊಂದೇ ನೆಂದರು. ಎಷ್ಟೊಂದು ಕಟುವಾದ ವಿಡಂಬನೆ ಅಲ್ಲ, ಎಷ್ಟೊಂದು ಕಟುವಾದ ವಿಡಂಬನೆ ನಮ್ಮ ವೇಣುಗೋಪಾಲ್ ಸೊರಬವರು ಬರೀತಾರೆ. ಎಷ್ಟೊಂದು ಕಟುವಾದ ವಿಡಂಬನೆಯನ್ನು ಬರೀತಾರೆ. ಇಲ್ಲಿ ಹೊಗಳು ಭಟ್ಟರ ಬಾಯಿಯಲ್ಲಿ ಜಯ ಜಯಕಾರವಾಗಿ ಬರುವ ಭಟ್ಟರೇ ಭಟ್ಟರೇ ಎಂಬುದರ ಕಡೆ ನಮ್ಮ ಗಮನ ಹರಿಸಬಹುದು. ಭಟ್ಟರು ನಿಜವಾಗಿಯೂ ಅಪೂರ್ವವಾದದ್ದೇನೇನೋ ಸಾಧಿಸಿದ್ದಾರೆ. ಇಡೀ ಕವನ ಯಾವ ಹೆಚ್ಚಿನ ವಿವರಗಳೂ ಇಲ್ಲದೆ ಬಿಟ್ಟ ಬಾಣದಂತೆ ನೇರವಾಗಿ ಓದುಗನ ಮನಸ್ಸನ್ನು ಹೋಗುತ್ತದೆ ಅನ್ನೋದಕ್ಕಿಂತ ಸೇರುತ್ತದೆ ಎಂಬುದಾಗಿತ್ತು. ಆದರೆ ಓದುಗನ ಮರ್ಮ ಭೇದಿಸುವುದು ಮೇಲಿನ ಎರಡು ಸಾಲುಗಳು ಮಾತ್ರ.
ಯಾವವು ಯಾವವು? ಭಟ್ಟರೆ ಭಟ್ಟರೆ ಅಲ್ಲ, ಛಪ್ಪರೆ ಛಪ್ಪರೆ ಭಟ್ಟಲರೇ ಭಟ್ಟರೆ, ಕಾಯ್ದರು ಮನೆಯನು ಏನೋ ದಿಟ್ಟರೆ. ಒಟ್ಟು ಬರಬಾರ್ದಂಗೆ ಕಾಯಿ ನಾಯಿ ಮರಿ ಏನಾದರೂ ಒಳಗೆ ಬರಬಾರ್ದು ಅಂತ ನೋಡಿಕೊಂಡ್ರು ಅಂತ. ಈ ರೀತಿ ಒಂದು ಭಟ್ಟರು ತಮ್ಮ ಮೌಢ್ಯವನ್ನು ಕಾಯ್ದುಕೊಂಡವರ ಚಿತ್ರ ಇನ್ನೂ ಹೆಚ್ಚು ಪ್ರಭಾವಕಾರಿಯಾಗಿ ಮೂಡಲು ಸಾಧ್ಯವೇ ಇಲ್ಲ. ಅಷ್ಟೊಂದು ಅದ್ಭುತವಾದ ವಿಡಂಬನೆಯಲ್ಲಿದೆ. ಇನ್ನೊಂದು ಕವನ ಅವರ್ಣನೀಯ ಅರ್ವಾಚೀನ ಸೌಂದರ್ಯ ಅಂಥೇಳಿ, ನನಗದು ಎಲ್ಲಿದೆ ಸಿಕ್ಕಿಲ್ಲ, ಬಹುಶಃ ನನ್ನ ಕೆಲವು ಕವನ ಸಂಕಲನಗಳು ನನ್ನ ಹತ್ರ ಇಲ್ಲ, ಇರಲಿ. ಅದರಲ್ಲೇ ವ್ಯಂಗ್ಯಕಾವ್ಯ, ಅಂಗಾಂಗ ವ್ಯಂಗ್ಯವಿರಬಹುದು ಇರದಿರಬಹುದು, ವ್ಯಂಗ್ಯ ಕಾವ್ಯದ ಹಾಗೆ ನಿನ್ನ ಮಾಟ, ನಿನ್ನ ಮೈಯನ್ನೆಲ್ಲ ನೀನೇ ಬಣ್ಣಿಸಿಕೊಂಡೆ, ನಿನ್ನ ಮೈಯನ್ನೆಲ್ಲ ನೀನೇ ಬಣ್ಣಿಸಿಕೊಂಡೆ, ಬೇರೆ ಬಣ್ಣನೆ ಬರಿಯ ಬಣ್ಣದಾಟ. ವ್ಯಂಗ್ಯ ಕಾವ್ಯವು ವ್ಯಂಗ್ಯ ಶಬ್ದಗಳಿಂದ ಆಗುವುದಿಲ್ಲ, ಆದರೆ ನೇರವಾದ ಗಂಭೀರವಾಗಿ ಕಾಣುವ ಪದಗಳಿಂದಲೇ ವ್ಯಂಗ್ಯವನ್ನು ಹೊರಡಿಸುವುದು ವ್ಯಂಗ್ಯ ಕಾವ್ಯದ ಶ್ರೇಷ್ಠ ಲಕ್ಷಣ. ಅದೇ ರೀತಿಯಲ್ಲಿ ಅರ್ವಾಚೀನ ಸೌಂದರ್ಯವು ವ್ಯಕ್ ವಕ್ರತೆಯನ್ನು ಹೊರಗೆಡುವುದು ಎಂಬುವುದು ಆಲೋಚಿಸಬೇಕಾದ ವಿಷಯ. ಮುಂದಿನ ಪದ್ಯ ಕರಡಿ ಕುಣಿತ. ಇದು ಕರಡಿ ಕುಣಿತ, ಅದ್ಭುತವಾದ ಕಮಿ ಕುಣಿತ, ನಾನು ಬಹಳ ಮೆಚ್ಚಿದ ಕುಣಿತ. ಕಬ್ಬಿಣ ಕೈ ಖಡ್ಗ ಕುಣಿಕೋಲು ಕೂದಲು ಕಂಬಳಿ ಹೊದ್ದವ ಬಂದಾನ, ಗುಣುಗುಣು ಗುಟ್ಟುತ ಕಡಗವ ಕೊಟ್ಟುತ ಕರಡಿಯ ನಾಡಿಸ್ತ ನಿಂದಾನ. ಇಲ್ಲೇ ವಿಡಂಬನೆ, ಇಲ್ಲಿ ಮುಂಚೆಲ್ಲ ಅವೆಲ್ಲ ಹೇಳ್ಕೊತ ಒಂದು ಎರಡು ಪದ್ಯಗಳಲ್ಲಿ ವಿಡಂಬನೆ ಬಹಳ ಅದ್ಭುತವಾಗ್ಯದ. ಏನಪ್ಪ ಅಂದ್ರೆ ಮನುಷ್ಯನ ಮನಸ್ಸು ಹೆಂಗದ, ಅವನ ಹೃದಯ ಹೆಂಗದ. ಮನ ಹೊಟ್ಟೆಗಿಲ್ಲದವರ ಹೊಟ್ಟೆಗೆ ಹಾಕಲು ನಡೆದಾನ ಪಡೆದಾನ ಬಂಧಾನ. ಮನುಷ್ಯನ ಕೈಯಾಗ ಸಿಕ್ಕ ಅದು ಒದ್ದಾಡ್ಲಿಕ್ಕತ್ತ ಕರಡಿ. ಹೊಟ್ಟೆಗಿಲ್ಲದವರ ಹೊಟ್ಟೆಗೆ ಹಾಕಲು ನಡೆದಾನ ಪಡೆದಾನ ಬಂಧಾನ, ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು, ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು ಮುಗಿಲಿಗೆ ಕೈ ಮುಗಿದು ನಿಂತಾನ ಆ ಕರಡಿ. ಈಗ ಕಾಲಕ್ಕಿಲ್ಲ, ನಾವು ಸಣ್ಣ ಹುಡುಗರಿದ್ದಾಗ ಬರ್ತಿದ್ದು ಕರಡಿಗಳ ಮನೆ ಮುಂದೆ ಅದ್ರ ಮ್ಯಾಲೆ ಕೂತಿರ್ತಿ ಕೂಡಿಸ್ತಿದ್ವಿ. ನಮ್ಮ ಸಣ್ಣ ಮಕ್ಕಳನ್ನ ನಾವು ಕೂಡ್ತೇವಿ. <laughs> ಇನ್ನೊಂದು ವಿಡಂಬನ ಕವನ ಇದ್ರೊಳಗೆ ಬರ್ತದೆ. ಎಷ್ಟು ಚಂದದ ನೋಡ್ರಿ, ಅದು ಹೇಳ್ತದೆ. ಅದರ ಒಂದು ಕೂದಲ ಎಷ್ಟು ಚಂದದ ನೋಡು, ಆ ಕೂದಲ ಬಗ್ಗೆ ಹೇಳ್ತಾರೆ ಅವರು. ಆಮೇಲೆ ಆ ಇದು ಅಲ್ಲ, ಆ ಕೂದಲ. ರೋಮ ರೋಮಗಳಲ್ಲಿ ಭೀಮ ರಕ್ಷೆಯ ಬಲ, ಕೊರಳಾಗ ಕಟ್ಟಿರಿ ಒಂದಾನ. ಕರಿತಾನ ಕರಡಿ ಆಡ್ತವ. ಬಂದಾರ ಬರ್ಯವ್ವ ಕಂದನ್ನ ತರ್ಯವ್ವ, ಅಂಜಿಕಿ ಗಿಂಜಿಕಿ ಕೊಂದಾನ. ರೋಮ ರೋಮಗಳಲ್ಲಿ ಭೀಮ ರಕ್ಷೆಯ ಬಲ, ಕೊರಳಾಗ ಕಟ್ಟೇರಿ ಒಂದಾನ. ಇನ್ನು ಕೊನೆಗೆ ವಿಡಂಬನೆ, ಒಂದು ಕರುಣೆಯ ವಿಡಂಬನೆ ಹೆಂಗದ ನೋಡ್ರಿ. ಮನಬಲ್ಲ ಮಾನವ ಕುಣಿದಾನ ಕುಣಿಸ್ಯಾನ, ಪ್ರಾಣದ ಈ ಪ್ರಾಣಿ ಹಿಂಡ್ಯಾನ, ಕರಡಿಯ ಹೆಸರಿಲೆ ಚರಿತಾರ್ಥ ನಡಿಸ್ಯಾನ, ಪರಮಾರ್ಥ ಎಂಬಂತೆ ಬಂದಾನ. ಅಲ್ಲ, ಮನುಷ್ಯನ ಬುದ್ಧಿ ಎಷ್ಟು ವಿಕೃತಿತ್ತು ಅನ್ಲಿಕ್ಕೆ ಕರಡಿ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲಹುದು ಕವಿ ಕಂಡು ನುಡಿದಾನ. ಯಾಕೆ ನುಡಿದ ಅಂದ್ರೆ ಇದಕ್ಕೆ. ಮತ್ತೆ ನಾಳೆ ನಮಸ್ಕಾರ.